ಾರೆ ಇಲ್ಲಿ ನೆರೆದಿರೋ ಅಷ್ಟ ಅಭಿಮಾನಿಗಳು ಇದಾರೆ ಎಲ್ರಿಗೂ ನನ್ನ ಅನಂತ ನಮಸ್ಕಾರಗಳು ಕೆ ಮಂಜು ಅವರು ಪಿಕ್ಚರ್ಗಳು ಮಾಡ್ತಾ ಇದ್ರು ನಮ್ಮ ಯಜಮಾನ್ರು ತುಂಬಾ ಹೇಳ್ತಾ ಇದ್ರು ನಮ್ಮ ಶ್ರೇಯಸ್ಸು ತುಂಬಾ ಚಿಕ್ಕ ಓದ್ತಾ ಇದ್ದ ಎಲ್ಲ ಮಾಡ್ತಾ ಇದ್ದ ನಾನಿನ್ ಬಿಟ್ಬಿಡು ನಿನ್ ಮಗನ ಹಾಕೊಂಡು ಪಿಕ್ಚರ್ ಮಾಡೋದು ಈವತ್ತು ಅವರಿದ್ದರೆ ಎಷ್ಟು ಸಂತೋಷ ಪಟ್ಟಿರೋ ನನಗೆ ಗೊತ್ತಿಲ್ಲ ತುಂಬಾ ಚೆನ್ನಾಗಿದೆ ಟ್ರೈನ ಎಲ್ರು ನೋಡಿದ್ದೀವಿ ಸಾಂಗ್ ಚೆನ್ನಾಗಿದೆ ಮಗ ಚೆನ್ನಾಗಿ ಮಾಡಿದ್ದಾರೆ ಕಲಾವಿದರು ಬೆಳಿಬೇಕು ಅಂದ್ರೆ ತಮಗೆ ತಾನೇ ಬೆಳೆಯೋಕ್ಕಾಗಲ್ಲ ಅಭಿಮಾನಿಗಳು ಪ್ರೀತಿಸೋರು ಬೇಕು ಆ ಒಂದು ಅಭಿಮಾನ ಸಿಕ್ಕೋವರೆಗೂ ಯಾರೇ ಕಲಾವಿದರು ಬೆಳೆಯ ಸಾಧ್ಯವೇ ಇಲ್ಲ ಅದರಲ್ಲಿ ಶ್ರೀರಕ್ಷೆ ಇದ್ದಂಗೆ ಕಲಾವಿದರಿಗೆ ಅಭಿಮಾನಿಗಳ ಶ್ರೀರಕ್ಷೆ ಬೇಕು ಈ ಮಗನಿಗೂ ಎಲ್ಲರ ಅಭಿಮಾನ ಸಿಕ್ಕಲಿ ಪ್ರೀತಿ ಸಿಕ್ಕಲಿ ಶ್ರೇಯಸ್ಸಾಗಿ ಆ ದೇವ್ರು ಚೆನ್ನಾಗಿ ಮಾಡಲಿ ಎಲ್ಲರೂ ನೋಡಿ ಪಿಕ್ಚರ್ ಇವಾಗೆಲ್ಲ ಥಿಯೇಟ್ರಿಗೆ ಬರೋದೇ ಸ್ವಲ್ಪ ಕಷ್ಟ ಆಗಿದೆ ಅಂಥದ್ರಲ್ಲಿ ಒಳ್ಳೊಳ್ಳೆ ಪಿಕ್ಚರ್ ಬಂದಾಗ ಯಾರಾದರೂ ದೋಣೆ ನೋಡ್ತಾರೆ ಸೊ ಹಾಗಾಗಿ ಈಗ ಫ್ಯಾಮಿಲೀಸ್ ಪಿಕ್ಚರ್ ನೋಡೋಕೆ ಬರಬೇಕು ಆ ಥರ ಪಿಕ್ಚರ್ಗಳು ತೆಗೆದಾಗ ನಿಜವಾಗಲೂ ಇಂಪ್ರೂವ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ ಆಗಲಿ ಈ ಪಿಕ್ಚರಿಂದ ಹಾಗೆ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡೋ ಥರ ಆಗಲಿ ಒಳ್ಳೆಯದಾಗಲಿ ಕೆಮಂಜಿಯವ್ರಿಗೂ ಒಳ್ಳೇದಾಗಲಿ ನಮ್ಮ ಹುಡುಗನಿಗೆ ಒಳ್ಳೇದಾಗಲಿ ಹೊಸಬರಿ ಯಾರ್ಯಾರು ಬಂದಿದ್ದಾರೆ ಎಲ್ರಿಗೂ ಒಳ್ಳೆಯದಾಗಲಿ ಎಲ್ರಿಗೂ ಭಗವಂತ ಒಂದು ಅದೃಷ್ಟ ಕೊಟ್ಟಿರ್ತಾನೆ ಅದು ಯಾವಾಗ ಅಂತ ನಮಗೆ ಗೊತ್ತಿಲ್ಲ ಅದಕ್ಕೆ ನಮಗೆ ಪೇಶನ್ಸ್ ಬೇಕು ಅದಕ್ಕೆ ಕಾಯ್ಬೇಕು ಶ್ರದ್ಧೆಯಿಂದ ಅದಕ್ಕೋಸ್ಕರ ನಾವೇನ್ ಮಾಡಬೇಕೋ ಅದನ್ನ ಸಾಧಿಸೋ ಒಂದು ಸಾಹಸ ಮಾಡಬೇಕು ಆಗ ಹಾಗೆ ಆಗತ್ತೆ ಒಂದು ಯಾರ ಅದೃಷ್ಟನೂ ಯಾರು ತಗೊಳಕಾಗಲ್ಲ ಒಬ್ಬರಿಗೆ ಅದೃಷ್ಟ ಇದೆ ಅಂದಾಗ ಅದನ್ನು ನೋಡಿ ನಾವು ಸಂತೋಷ ಪಡಬೇಕು ಅದನ್ನ ನೋಡಿ ಅಸಿ ಜಿಗುಪ್ಸೆ ಪಡಬಾರ್ದು ಭಗವಂತನ ಹತ್ರ ಆ ಒಂದು ಶೇ ನಮಗೂ ಕೊಡಪ್ಪ ಅಂತ ಕೇಳೋ ಒಂದು ಇದನ್ನು ನಾವು ಬೆಳೆಸ್ಕೊಳ್ಬೇಕು ಆಗ ಮಾತ್ರ ಎಲ್ಲರೂ ಚೆನ್ನಾಗಿರೋಕ್ಕೆ ಸಾಧ್ಯ ಹೇಳಿ ಎಲ್ರಿಗೂ ಒಳ್ಳೆಯದಾಗಲಿ ನಾನು ಮಾತಾಡೋಳಲ್ಲ ನನಗೆ ಮಾತು ಬರಲ್ಲ ನಾನು ಬರೀ ಕೆಲಸ ಮಾಡೋಕ್ಕೆ ಮಾತ್ರ ನನಗೆ ಇಂಟ್ರೆಸ್ಟು ಏನು ಮಾತಾಡಿದ್ದೀನೋ ಏನು ಮಾಡಿದೀನೋ ಗೊತ್ತಿಲ್ಲ ನನಗೆ ಏನಾದರೂ ತಪ್ಪುಗಳಿದ್ದರೆ ಕ್ಷಮಿಸ್ಬಿಡಿ ಕೆಮಂಜವ್ರಿಗೆ ಒಳ್ಳೆಯದಾಗಲಿ ಐವತ್ತು ಪಿಕ್ಚರ್ಗಳು ಐದು ಐವತ್ತನೇ ಪಿಕ್ಚರು ಬರೋ ಥರ ಆಗಲಿ ಅದ್ರ ಮೇಲೆ ಆಗೋ ಥರ ಇದ್ದರೆ ಭಗವಂತ ನಡೆಸ್ಲಿ ಅಂತ ಹೇಳಿ ಎಲ್ರಿಗೂ ಒಳ್ಳೆಯದಾಗಲಿ ಅವರು ಹುಟ್ಟಿದ ಹಬ್ಬದ ಶುಭಾಶಯಗಳು ಒಳ್ಳೆಯದಾಗಲಿ ಇಲ್ಲ ಸೊನ್ನೆ ಈ ಕಡೆ ಹಾಕ್ಬಿಟ್ಟು ಆರು ಈ ಕಡೆ ಹಾಕ್ಬಿಟ್ರೆ ಕರೆಕ್ಟಾಗಿರುತ್ತೆ ಅವರಿನೂ ಆರು ವರ್ಷ ಆಗಲಿ ಒಳ್ಳೇದಾಗಲಿ ದೇವರು ಆಯುಷ್ಯ ಆರೋಗ್ಯ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಂಡು ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ ನಮಸ್ಕಾರ ಥ್ಯಾಂಕ್ ಯು ಮಾ ಥ್ಯಾಂಕ್ ಯು